ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ರಾಜ ವೈಭೋಗ, ರಾಜರ ಸುಖ ಸಂಪತ್ತು ಅನ್ನೋದನ್ನ ಬರೀ ಕೇಳಿದ್ದೇವೆ ಅಷ್ಟೇ. ಯಾಕಂದ್ರೆ ರಾಜ ಮನೆತನದವರು ಹೇಗೆ ರಾಜ ವೈಭೋಗದಿಂದ ಬದುಕ್ತಾರೆ ಅನ್ನೋದನ್ನ ಕಣ್ಣಾರೆ ಕಂಡವರು ತುಂಬಾ ಕಮ್ಮಿ. ಅದ್ರಲ್ಲೂ ಆ ರಾಜ ವೈಭೋಗವನ್ನ ಅನುಭವಿಸೋಕೆ ಅದೃಷ್ಟನೂ ಬೇಕು ಬಿಡಿ. ಯಾಕಂದ್ರೆ ರಾಜರಾಗಿ ಹುಟ್ಟೋದೇ ಅದೃಷ್ಟ, ರಾಜರಾಣಿಯಂತೆ ಬದುಕೋದಕ್ಕೂ ಕೇಳ್ಕೊಂಡ್ ಬಂದಿರಬೇಕು. ಆದ್ರೆ ಸಣ್ಣ ಅಧಿಕಾರಿಯ ಮಗಳಾಗಿ ಹುಟ್ಟಿ ರಾಜ ವೈಭೋಗವನ್ನ ಮೀರಿಸಿದಂತ ಬದುಕು ನಡೆಸಿದವರು ಯಾರಾದ್ರೂ ಇದ್ರೆ ಅಂದ್ರೆ ಅದು ಸರೋಜಾದೇವಿ ಮಾತ್ರ. ಯಾಕಂದ್ರೆ ಸರೋಜಾದೇವಿ ಬದುಕು ಯಾವ ಮಹಾರಾಣಿಗೂ ಕಮ್ಮಿ ಇರ್ಲಿಲ್ಲ. ಬಹುಶಃ ಆಗಿನ ಕಾಲದ ಇವರ ಬದುಕಿನ ಲೈಫ್ ಸ್ಟೈಲ್ ನೋಡಿದ್ರೆ ರಾಜ ಮನೆತನದವರೇ ತಲೆ ತಗ್ಗಿಸಿ ಬಿಡ್ತಾ ಇದ್ರು ಏನೋ. ಯಾಕಂದ್ರೆ ರಾಜವಂಶವನ್ನೇ ಮೀರಿಸುವಂತೆ ಬದುಕಿದವರು ಇವರು. ಸುಖ ಸಂಪತ್ತು, ಕೋಟಿ ಕೋಟಿ ಹಣ, ಬಂಗಾರ, ವಜ್ರ ವೈಡೂರ್ಯ ಎಲ್ಲವೂ ಇವರ ಕಾಲಡಿ ಬಿದ್ದಿತ್ತು.
ಮನೆಯ ಶೌಚಾಲಯದಲ್ಲಿರೋ ಬಕೆಟ್ ಮಗ್ಗಳನ್ನು ಕೂಡ ಬೆಳ್ಳಿಯಲ್ಲೇ ಮಾಡಿಸಿಟ್ಟಿದ್ರು ಅಂದರೆ ಇವರ ಸುಖ ಸಂಪತ್ತು ಅದ್ಯಾವ ಮಟ್ಟಿಗೆ ಇತ್ತು ಅನ್ನೋದನ್ನು ನೀವೇ ಊಹಿಸಿಕೊಳ್ಳಿ.
ನಾವು ನೀವೆಲ್ಲ ಮನೆಯೊಳಗಿಡೋ ಹೂಕುಂಡಗಳನ್ನ ಮಣ್ಣಿನ ತಂದಿರ್ತೀವಿ, ಇಲ್ಲ ಪ್ಲಾಸ್ಟಿಕ್ ನದ್ ಇಟ್ಟಿರ್ತೀವಿ. ಎಷ್ಟೇ ದೊಡ್ಡ ಶ್ರೀಮಂತನಾಗ್ಲಿ, ಅದೆಷ್ಟೋ ಕೋಟಿ ಕುಬೇರನಾದ್ರೂ ಇವುಗಳನ್ನ ಬಳಸೋದು. ಆದ್ರೆ ನಟಿ ಸರೋಜಾದೇವಿ ಹೂ ಗಿಡಗಳನ್ನ ಬೆಳೆಸೋ ಪಾಟ್ಗಳನ್ನು ಸಹ ಬೆಳ್ಳಿಯಿಂದಲೇ ಮಾಡಿಸಿದ್ರು. ಅದ್ಯಾವ ಮಟ್ಟಿಗೆ ಅಗರ್ಭ ಶ್ರೀಮಂತೆಯಾಗಿ ಮೆರೆದಾಡಿರಬಹುದು ನೀವೇ ಊಹಿಸ್ಕೊಳ್ಳಿ. ನಾವ್ ಹೇಳೋದನ್ನ ಕೇಳಿದ್ರೆ ನಿಮಗೆ ಅಚ್ಚರಿ ಅನ್ಸ್ಬಹುದು, ಇವ್ರೇನ್ ಸುಳ್ಳು ಹೇಳ್ತಿದಾರಾ ಅನ್ಸ್ಬೋದು. ಆದ್ರೆ ನಾವ್ ಹೇಳ್ತಾ ಇರೋದು ಪ್ರತಿಯೊಂದು ಸಹ ಸತ್ಯ. ಸರೋಜಾದೇವಿ ಬಗ್ಗೆ ಹೇಳೋದಕ್ಕೆ ಇನ್ನೂ ತುಂಬಾ ಮಾಹಿತಿ ಇದೆ, ಅದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸಾಮಾನ್ಯವಾಗಿ ಸಿನಿಮಾ ಸೀರಿಯಲ್ಗಳಲ್ಲಿ ಶ್ರೀಮಂತರು ರಾಣಿ ಮಹಾರಾಣಿಯ ಪಾತ್ರಗಳನ್ನ ಮಾಡಬೇಕಾದ್ರೆ ರೋಲ್ಡ್ ಗೋಲ್ಡ್ ಆಭರಣ ಬಳಸೋದು ಕಾಮನ್. ಜಿಗಿ ಜಿಗಿ ಅನ್ನೋ ಹತ್ತಾರು ಆಭರಣಗಳನ್ನ ಹಾಕೊಂಡು ಫುಲ್ ಮಿಂಚ್ತಾ ಇರ್ತಾರೆ. ಇವತ್ತಿಗೂ ಕೂಡ ಎಲ್ಲಾ ಸಿನಿಮಾಗಳಲ್ಲೂ ನಕಲಿ ಆಭರಣಗಳನ್ನೇ ಬಳಸೋದು. ಆದ್ರೆ ಅಭಿನಯ ಸರಸ್ವತಿ ಸರೋಜಾದೇವಿ ತಮ್ಮ ವೃತ್ತಿ ಜೀವನದಲ್ಲಿ ಎಂದೂ ಕೂಡ ನಕಲಿ ಆಭರಣ ಬಳಸೇ ಇಲ್ಲ. ಎಂತ ಪಾತ್ರವೇ ಆದ್ರೂ ಸರಿ, ಅದು ಮಹಾರಾಣಿ ಪಾತ್ರವೇ ಇದ್ರು, ಶ್ರೀಮಂತರ ಮನೆಯ ಮಗಳ ಪಾತ್ರವೇ ಇದ್ರು, ಅದಕ್ಕೆ ತಕ್ಕಂತ ಅಪ್ಪಟ ಬಂಗಾರದ ಒಡವೆಗಳನ್ನೇ ಧರಿಸ್ತಾ ಇದ್ರು. ಆ ಮಟ್ಟಕ್ಕೆ ರಿಯಲ್ ಲೈಫ್ ನಲ್ಲಿ ಸರೋಜಾದೇವಿ ಅಗರ್ಭ ಶ್ರೀಮಂತೆ. ಸರೋಜಾದೇವಿಯವರು ಯಾವುದೇ ಸಿನಿಮಾ ಮಾಡಬೇಕಾದ್ರೂ ಮೊದಲು ತಮ್ಮ ಪಾತ್ರ ಮತ್ತು ಸೀನ್ಗಳ ಬಗ್ಗೆ ನಿರ್ದೇಶಕರ ಬಳಿ ಮುಂಚೆಯೇ ಮಾಹಿತಿ ಪಡಿತಾ ಇದ್ರಂತೆ. ಯಾಕಂದ್ರೆ ಆ ಸೀನ್ಗೆ ತಕ್ಕಂತೆ ಆಭರಣಗಳನ್ನ ಸರೋಜಾದೇವಿಯವರೇ ಖರೀದಿಸ್ತಾ ಇದ್ರು.
ಎಷ್ಟೋ ಬಾರಿ ಒಡವೆ ಬಾಕ್ಸ್ ಅನ್ನೇ ಶೂಟಿಂಗ್ ಸೆಟ್ಗೆ ತರ್ತಾ ಇದ್ರಂತೆ. ಆ ಚಿನ್ನದ ಒಡವೆಗಳ ಪೈಕಿ ನಿರ್ದೇಶಕರು ಆಯ್ಕೆ ಮಾಡಿದ್ದನ್ನೇ ಚಿತ್ರೀಕರಣಕ್ಕೆ ಸರೋಜಾದೇವಿ ಧರಿಸ್ತಾ ಇದ್ರಂತೆ. ಆತ್ಮೀಯರೇ, ಹೆಣ್ಮಕ್ಳು ಮಹಾಲಕ್ಷ್ಮಿಯಂತೆ ಇರಬೇಕು ಅಂತ ಎಷ್ಟೋ ಹೆಣ್ಮಕ್ಳಿಗೆ ಬಿ ಸರೋಜಾದೇವಿ ಸಲಹೆ ನೀಡಿದ್ರಂತೆ. ಚೆನ್ನಾಗಿ ರೆಡಿಯಾಗೋ ಹೆಣ್ಮಕ್ಳನ್ನ ಕಂಡ್ರೆ ಸರೋಜಾದೇವಿಯವರಿಗೆ ವಿಶೇಷ ಒಲವು. ಎಷ್ಟೋ ನಟಿಯರಿಗೆ ಮೂಗು ಚುಚ್ಚಿಸಿಕೊಳ್ಳುವಂತೆ, ಬೇರೆ ಬೇರೆ ರೀತಿಯ ಕಿವಿಯ ಆಭರಣ ಧರಿಸುವಂತೆ ಪ್ರೀತಿಯಿಂದ ಹೇಳಿದ್ದು ಇದೆಯಂತೆ. ತೆರೆ ಮೇಲೆ ಹೇಗೆ ಪ್ರೆಸೆಂಟೇಬಲ್ ಆಗಿರ್ತೇವೋ ನಿಜ ಜೀವನದಲ್ಲೂ ಅಷ್ಟೇ ಪ್ರೆಸೆಂಟೇಬಲ್ ಆಗಿರಬೇಕು ಅಂತ ಒಳ್ಳೆ ಸೀರೆ ಮತ್ತು ಅದಕ್ಕೆ ತಕ್ಕಂತೆ ಚಿನ್ನದ ಆಭರಣಗಳನ್ನ ಧರಿಸಿಯೇ ಬಿ ಸರೋಜಾದೇವಿ ಹೊರಗ್ ಬರ್ತಾ ಇದ್ರು. ಹಿಂದೆಲ್ಲ ಚೆನ್ನೈನ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಾ ಇದ್ದಿದ್ದು. ಆಗ ಚಿನ್ನದಂಗಡಿಗೆ ಹೋಗಿ ಸರೋಜಾದೇವಿ ಚಿನ್ನ ತೆಗೆದುಕೊಳ್ತಾ ಇರ್ಲಿಲ್ಲ. ಚಿನ್ನದ ಅಂಗಡಿಯವರೇ ಸ್ಟುಡಿಯೋಗೆ ಬಂದು ಚಿನ್ನ ಮಾರ್ತಾ ಇದ್ರು. ಮುಂದಿನ ತಿಂಗಳು ಹಣ ಪಡಿತೀವಿ ಅಂತ ಹೇಳಿ ಸ್ಟುಡಿಯೋದಲ್ಲೇ ಚಿನ್ನ ಕೊಟ್ಟು ಹೋಗ್ತಾ ಇದ್ರಂತೆ. ಸರೋಜಾದೇವಿ ಯಾವಾಗ್ಲೂ ಒಂದು ದೊಡ್ಡ ವಜ್ರದ ಉಂಗುರ ಧರಿಸ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲೂ ವಜ್ರದ ಉಂಗುರವನ್ನೇ ಹಾಕ್ತಾ ಇದ್ರು. ಒಮ್ಮೆ ಇದನ್ನ ನೋಡಿದ ಹಿರಿಯ ನಟಿ ಜಯಮಾಲಾಗೆ ಏನೋ ಕುತೂಹಲ. ಹೀಗಾಗಿ ಈ ಉಂಗುರಕ್ಕೆ ಎಷ್ಟು ಹಣ ಕೊಟ್ಟಿದ್ರಿ ಅಂತ ಕೇಳಿದ್ರಂತೆ. ಆಗಿನ ಕಾಲದಲ್ಲಿ ವಜ್ರದ ಉಂಗುರಕ್ಕೆ ಕೊಟ್ಟಿದ್ದು 25,000 ರೂಪಾಯಿ ಅಂತೆ. ಇವತ್ತಿನ ಬೆಲೆ ಲಕ್ಷ ಲಕ್ಷ. ಆತ್ಮೀಯರೇ, 60ರ ದಶಕದಲ್ಲಿ ಬಿ ಸರೋಜಾದೇವಿ ಬರೋಬ್ಬರಿ 6 ಲಕ್ಷ ರೂಪಾಯಿ ಸಂಭಾವನೆ ಪಡಿತಾ ಇದ್ರು. ಅವತ್ತಿನ ಕಾಲದಲ್ಲಿ 6 ಲಕ್ಷ ಅಂದ್ರೆ ಇವತ್ತಿನ ಕಾಲಕ್ಕೆ 10ರಿಂದ 20 ಕೋಟಿ ಸಂಭಾವನೆ. ಕನ್ನಡದ ಸ್ಟಾರ್ ಹೀರೋಗೂ ಈ ಸಂಭಾವನೆ ಸಿಗ್ತಾ ಇಲ್ಲ. ತಮಿಳಲ್ಲಿ ಹಿಟ್ ಮೇಲೆ ಹಿಟ್ ಕೊಡ್ತಾ ಹೋದ ಬಿ ಸರೋಜಾದೇವಿಗೆ ನಿರ್ಮಾಪಕರು ಕೈತುಂಬ ಸಂಭಾವನೆ ನೀಡ್ತಾ ಇದ್ರು. 60ರ ದಶಕದಲ್ಲಿ ಸರೋಜಾದೇವಿ ಅವರ ಸಂಭಾವನೆ 6 ಲಕ್ಷ ಮುಟ್ಟಿತ್ತು. ಇದೇ ಕಾರಣಕ್ಕೆ ಬಿ ಸರೋಜಾದೇವಿಗೆ 6 ಲಕ್ಷದ ನಾಯಕಿ ಅಂತ ಹೆಸರು ಬಂದಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಅದೇ ಟೈಮ್ನಲ್ಲಿ ಸರ್ಕಾರಕ್ಕೆ 60 ಲಕ್ಷ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಅಂದ್ರೆ ನೀವೇ ಲೆಕ್ಕ ಹಾಕಿ ಆ ಕಾಲದಲ್ಲೇ ಬಿ ಸರೋಜಾದೇವಿ ಎಷ್ಟು ಅಗರ್ಭ ಶ್ರೀಮಂತೆ ಅಂತ. ಆತ್ಮೀಯರೇ, ಸರೋಜಾದೇವಿ ಕೋಟಿ ಕೋಟಿ ಒಡತಿ. ಹೀಗಾಗಿ ಮದ್ರಾಸ್ನಲ್ಲಿ ದೊಡ್ಡ ದೊಡ್ಡ ಬಂಗಲೆ, ತೋಟ, ಜಮೀನು, ಹೋಟೆಲ್ಗಳಿಗೆ ಸರೋಜಾದೇವಿ ಒಡತಿಯಾಗಿದ್ರು. ಬೆಂಗಳೂರಿನ ಸದಾಶಿವನಗರ, ಮಲ್ಲೇಶ್ವರಂ ಮುಂತಾದ ಕಡೆ ಸರೋಜಾದೇವಿ ಮಾಲೀಕತ್ವದ ಬಂಗಲೆ ಇದೆ. ಸರೋಜಾದೇವಿ ಅವರ ನಿವಾಸಗಳು ಕೂಡ ಯಾವ ರಾಜವೈಭೋಗಕ್ಕೂ ಕಮ್ಮಿ ಇಲ್ಲ. ಮನೆಯೊಳಗಿರುವ ಹೂದಾನಿಗಳಿಂದ ಹಿಡಿದು ಬಚ್ಚಲು ಮನೆಯಲ್ಲಿರುವ ಬಕೆಟ್ ಮಗ್ಗಳವರೆಗೂ ಎಲ್ಲವೂ ಅಪ್ಪಟ ಬೆಳೆಯತ್ತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.